Veg food manual ನಿಮ್ಮೆಲ್ಲರದು ಸ್ವಾಗತ. ನಾರ್ಮಲ್ ಆಗಿ ನಾವೆಲ್ಲರೂ ನಮ್ಮ ಮನ್ಯಾಗ ಜೋಳದ ಭಕ್ರಿ ಅಂತೂ ತಿಂದಿರ್ತೇವಿ. ಆದ್ರೆ ಇವತ್ತಿನ ವಿಡಿಯೋ ಒಳಗ ನಾವು ಮಸಾಲಾ ಭಕ್ರಿ ರೆಸಿಪಿನ ಹೆಂಗ್ ಮಾಡೋದು ನೋಡ್ಕೊಳ್ಳೋಣ ಅಂತ. ಇದ್ರ ಜೊತೆ ಹಚ್ಕೊಳಿಕ್ ಏನು ಬೇಡ, ಬೆಣ್ಣೆ ಅಥವಾ ತುಪ್ಪ ಇದ್ರ ಸಾಕ. ಆದ್ರೂ ನಾ ಇದನ್ನ ಹೀರೆಕಾಯಿ ಸಿಪ್ಪಿ ಚಟ್ನಿ ಸಂತಿ ಸರ್ವ್ ಮಾಡ್ಲಿಕತ್ತೀನಿ. ಬರ್ರಿ ಹಂಗಂದ್ರ ಎರಡು ರೆಸಿಪಿನೂ ಶುರು ಮಾಡೋಣ ಅಂತ. ಮಸಾಲಾ ಭಕ್ರಿನ ನಾನು ಉಕ್ಕರ್ಸ್ಕೊಂಡ್ ಮಾಡ್ಕೊಳಿಕತ್ತೀನಿ. ಮೊದ್ಲೇಕಿಲ್ಲ ನಾನು ಒಂದ್ ಭಾಂಡಿ ಒಳಗ ಸುಮಾರಾಗಿ ಒಂದ್ 3/4 ಕಪ್ನಷ್ಟು ನೀರ್ ಹಾಕೊಳಿಕತ್ತೀನಿ. ಅಂದ್ರೆ ನೀವು 1 ಕಪ್ನಷ್ಟು ಜೋಳದ ಹಿಟ್ಟು ತಗೊಂಡ್ರೆ ಅದಕ್ಕೆ 3/4 ಕಪ್ನಷ್ಟು ನೀರ್ ಹಾಕೋಬೇಕಾಗ್ತದ. ಇದಕ್ಕೆ ರುಚಿಗೆ ಬೇಕಾದಷ್ಟು ಉಪ್ಪು ಹಾಕೊಳ್ರಿ. ಈಗ ಇದು ಕುದಿಯೋತನ ಒಂದ್ ಮಸಾಲ ಮಾಡ್ಕೊಳ್ಳೋಣ ಅಂತ. ಗ್ಯಾಸ್ ಸಣ್ಣ ಇಟ್ಕೊಳ್ರಿ. ಈಗ ಮಿಕ್ಸರ್ ಜಾರ್ ಒಳಗ ನಿಮ್ಗೆ ಎಷ್ಟು ಖಾರ ಬೇಕಲ್ಲ ಅಷ್ಟು ಮೆಣಸಿನ್ಕಾಯಿ ಹಾಕೋರಿ. ಒಂದ್ ಕೈ ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪ, ಒಂದ್ ಸ್ವಲ್ಪ ಕರಿಬೇವು ಸೊಪ್ಪ, ಹಂಗ ಒಂದ್ ಕೈ ಹಿಡಿಯಷ್ಟು ಫ್ರೆಶ್ ಆಗಿರುವಂತ ಪುದೀನ ಸೊಪ್ಪನ್ನ ಹಾಕೊಳ್ರಿ. ಒಂಚೂರು ನೀರ್ ಹಾಕೊಂಡ ಇದನ್ನ ರುಬ್ಕೊಳ್ರಿ. ಈಗ ನಾವ್ ಯಾವ ಮಿಶ್ರಣನ ರುಬ್ಕೊಂಡ್ವಲ್ಲ ಅದನ್ನ ಕುದಿಯೋ ಅಂತ ನೀರಿಗೆ ಹಾಕೋಣ ಅಂತ. ಕೊತ್ತಂಬರಿ ಪುದೀನ ಎಷ್ಟು ತಾಜಾ ಇರ್ತಾವಲ್ಲ ಅಷ್ಟು ಮಸ್ತ್ ಬರ್ತದ. ಹಂಗ ನೀವು ಸ್ವಲ್ಪ ಖಾರ ಖಾರ ಮಾಡ್ಕೊಂಡ್ರು ಇನ್ನೂ ರುಚಿ ಆಗ್ತದ. ಆವಾಗ ಹೇಳ್ದಂಗ 3/4 ಕಪ್ ಅಷ್ಟ್ ನೀರಿಗ ನಾನಿಲ್ಲೇ 1 ಕಪ್ನಷ್ಟು ಜೋಳದ ಹಿಟ್ಟು ಹಾಕೊಳಕತ್ತೀನಿ. ಒಂದ್ ಸ್ವಲ್ಪ ಕುದ್ಮೇಲೆ ಗ್ಯಾಸನ್ ಬಂದ್ ಮಾಡ್ಬಿಡ್ರಿ. 3/4 ಕಪ್ನಷ್ಟು ನೀರಿಗ 1 ಕಪ್ನಷ್ಟು ಜೋಳದ ಹಿಟ್ಟು ಬೇಕಾಗ್ತದ. ಈಗ ಇದನ್ನ ಚಂದ ಕೈಯಾಡ್ಕೊರಿ. ಒಂದ್ ಸ್ವಲ್ಪ ಹೊತ್ತು ಮುಚ್ಚಿ ಇದನ್ನ ಅತ್ಲಾಗ ಎತ್ತಿಟ್ಬಿಡ್ರಿ. ಈ ಟೈಮ್ ಒಳಗ ನಾನಿಲ್ಲೇ ಹೀರಿಕಾಯಿ ಸಿಪ್ಪಿ ಚಟ್ನಿ ಮಾಡ್ಕೊಳಕತ್ತೀನಿ. ಅಂದ್ರೆ ಹೀರಿಕಾಯಿ ಪಲ್ಯ ಮಾಡಿದ್ದೆ, ಒಂದ್ ಸ್ವಲ್ಪ ಸಿಪ್ಪಿ ಉಳ್ದಿದ್ವ, ಹಂಗಾಗಿ ಸಿಂಪಲ್ ಆಗಿ ಇದ್ರ ಚಟ್ನಿ ಮಾಡ್ಲಿಕತ್ತೀನಿ. ಹೀರಿಕಾಯಿ ಸಿಪ್ಪಿ ಚಟ್ನಿ ಮಾಡ್ಲಿಕ್ಕೆ ಮೊದ್ಲೇಕ ಒಂದ್ ಭಾಂಡಿ ಒಳಗ ನಾನಿಲ್ಲೇ ಒಂದ್ 2-3 ಚಮಚ ಅಷ್ಟು ಎಣ್ಣೆ ಹಾಕೊಳಿಕತ್ತೀನಿ. ಎಣ್ಣೆ ಚಂದಕ್ಕಾದ್ಮೇಲೆ ಇದಕ್ಕೆ 1 ಚಮಚ ಅಷ್ಟು ಉದ್ದಿನ ಬೇಳೆ ಹಾಕೊಂಡು ಇವು ಒಂದ್ ಸ್ವಲ್ಪ ಘಮ ಘಮ ಅಂತ ವಾಸನೆ ಬರೋತನ ಕರ್ಕೊಳಿಕತ್ತೀನಿ. ಈಗ ಇದಕ್ಕೆ ಒಂದ್ 5ರಿಂದ 6 ಮೆಂತೆಕಾಳು ಹಾಕೋರಿ. ನೀವ್ ಎಷ್ಟ್ ಖಾರ ತಿಂತಿರಲ್ಲ ಅದ್ರ ತಕ್ಕಂಗೆ ನೀವು ಇದಕ್ಕೆ ಮೆಣಸಿಕಾಯಿ ಹಾಕೊಳ್ರಿ. ಈಗ ಇದಕ್ಕೆ ಹೀರಿಕಾಯಿ ಸಿಪ್ಪಿ ಹಾಕೊಳಿಕತ್ತೀನಿ. ಚಂದಾಗಿ ಒಂದ್ ಸ್ವಲ್ಪ ಹೊತ್ತು ಇವನ್ನೆಲ್ಲ ಫ್ರೈ ಮಾಡ್ಕೊರಿ. ಒಂದ್ ಅರ್ಧ ಚಮಚೆ ಹಿಂಗ, 1/4 ಚಮಚೆ ಅಷ್ಟು ಅರ್ಶಿನದ ಪುಡಿ ಹಾಕೊಳ್ರಿ. ರುಚಿಗೆ ಬೇಕಾದಷ್ಟು ಉಪ್ಪು ಹಾಕೊಂಡು ಇವನು ಎಲ್ಲ ಚಂದ ಕೈಯಾಡ್ಸ್ರಿ. ಹೀರಿಕಾಯಿ ಸಿಪ್ಪಿ ಸ್ವಲ್ಪ ಮೆತ್ತಗಾಗ್ತಿದ್ದಂಗ ನಾವ್ ಇದಕ್ಕ ಹುಣಸಿ ಹಣ್ಣಿನ ರಸ ಹಿಂಡ್ಲಿಕತ್ತೇವಿ. ನಾನಿಲ್ಲಿ 1ರಿಂದ 2 ಚಮಚೆ ಅಷ್ಟು ಹುಣಸೆ ಹಣ್ಣಿನ ರಸ ಹಾಕೊಳಿಕತ್ತೇನಿ. ಒಂದ್ 2 ನಿಮಿಷ ಇವನ್ನೆಲ್ಲ ಚಂದ ಕೈಯಾಡ್ಸ್ಲಿಕ್ ಬಿಡ್ರಿ. ಇವು ಸ್ವಲ್ಪ ಮೆತ್ತಗಾದ್ಮೇಲೆ ಗ್ಯಾಸ್ ಬಂದ್ ಮಾಡ್ಬಿಡ್ರಿ. ನಾನು ಇಲ್ಲಿ ಒಂದ್ ಅರ್ಧ ಬಟ್ಲದ್ನಷ್ಟು ಕೊಬ್ಬರಿನೂ ಹಾಕೊಳಿಕತ್ತೇನಿ. ಇದು ಟೋಟಲಿ ಆಪ್ಷನಲ್. ತಾಳ್ಸಿದ ಚಟ್ನಿ ಒಳಗ ಸಹಜವಾಗಿ ಕೊಬ್ಬರಿ ಹಾಕಂಗಿಲ್ಲ, ಆದ್ರೂ ನಾನು ಇವತ್ತೊಂದ್ ಸ್ವಲ್ಪ ರುಚಿ ಬ್ಯಾರೆ ಇರ್ಲಿ ಅಂತೇಳಿ ಕೊಬ್ಬರಿ ಹಾಕೊಳಿಕತ್ತೀನಿ. ಇವನ್ನೆಲ್ಲ ಒಂದ್ ಮಿಕ್ಸರ್ ಜಾರಾಗ ಹಾಕೊಂಡ ತಣ್ಣಗಾದ್ಮೇಲೆ ಒಂಚೂರ್ ನೀರ್ ಹಾಕಿ ರುಬ್ಕೊಂಡ್ಬಿಡ್ರಿ. ಅಗ್ದಿ ಖಾರ ಖಾರವಾಗಿರುವಂತ ಮಸ್ತ್ ಪೈಕಿ ಹೀರಿಕಾಯಿ ಚಟ್ನಿ ಅಂತೂ ಈಗ ರೆಡಿ ಅದ. ಹಂಗ ನಾವೀಗ ಮಸಾಲಾ ಭಕ್ರಿಗೆ ಏನ್ ಹಿಟ್ಟು ರೆಡಿ ಮಾಡಿ ಇಟ್ಕೊಂಡೇವಲ್ಲ ಅದನ್ನ ತೆಗೆದು ನೋಡೋಣ ಅಂತ. ಇದು ಸ್ವಲ್ಪ ಈಗ ತಣ್ಣಗಾಗ್ಯದ. ಒಂಚೂರ್ ಬೇಕಾದ್ರೆ ಕೈಗೆ ತಣ್ಣೀರ್ ಹಚ್ಕೋತ ನೀವ್ ಈ ಹಿಟ್ಟನ್ನ ನಾದ್ಕೊಳ್ರಿ. ಎಕ್ದಮ್ ಪರ್ಫೆಕ್ಟ್ ಆಗಿ ಭಕ್ರಿ ಬಡಿಲಿಕ್ ಬರೋರ ಕೈಲೇನ ಬಡ್ಕೋಬಹುದ. ಇಲ್ಲಾಂದ್ರೆ ನಾವ್ ಈಗ ಶುರು ಮಾಡ್ಲಿಕತ್ತೇವಿ ಅನ್ನೋರಿಗ ಈ ತರ ಲಟ್ನಿ ತಗೊಂಡ ಆರಾಮಾಗಿ ಲಟಸ್ಕೋಬಹುದ. ನೋಡ್ರಿ, ಈ ತರ ಒಂದ್ ಸ್ವಲ್ಪ ನೀವ್ ಇದಕ್ ಜೋಳದ ಹಿಟ್ಟು ಹಾಕೊಂಡು ಲಟ್ಸ್ಕೋತ ಹೋಗ್ರಿ. ಹಿಂಗ್ ಲಟ್ಸ್ಕೊಂಡಾದ್ಮೇಲೆ ಕಾದಿರೋ ಅಂತ ಹಂಚ್ ಮೇಲೆ ಈ ಭಕ್ರಿನ ಹಾಕ್ರಿ. ಮ್ಯಾಲ ಒಂದ್ ಸ್ವಲ್ಪ ನೀರ್ ಹಚ್ರಿ. ಈಗ ತಿರುವ್ ಹಾಕ್ರಿ. ಹಂಗ ಎರಡು ಕಡೆನೂ ಒಂದ್ ಅರ್ಧ ಅರ್ಧ ನಿಮಿಷ ತಿರುವ್ ಹಾಕ್ರಿ.
ಈಗ ಇದನ್ನ ನಾನು ಒಲಿ ಉರಿ ಮೇಲೆ ಹಾಕ್ಲಿಕತ್ತೀನಿ. ನೀವು ನೋಡ್ತಿರ್ಬೋದ ಎಷ್ಟು ಮಸ್ತ್ ಉಬ್ಬೇದ ಭಕ್ರಿ ಅಂತ ಹೇಳಿ. ನಾ ಆವಾಗ ಹೇಳ್ದಂಗ ನೀವು ಇದಕ್ಕೆ ಏನೂ ಹಚ್ಕೊಳ್ಳೋ ಅವಶ್ಯಕತೆನೇ ಇಲ್ಲ. ಹಂಗ ತುಪ್ಪ ಹಚ್ಕೊಂಡ್ ತಿಂದ್ರೂ ಭಾಳ ರುಚಿಯಾಗಿ ಮಸ್ತಾಗಿ ಬರ್ತದ. ನಾನು ಈ ಮಸಾಲಾ ಭಕ್ರಿನ ಹೀರಿಕಾಯಿ ಪಲ್ಯ ಮತ್ತು ಹೀರಿಕಾಯಿ ಸಿಪ್ಪಿ ಚಟ್ನಿ ಜೊತೆ ಸರ್ವ್ ಮಾಡ್ಲಿಕತ್ತೀನಿ. ಹೀರಿಕಾಯಿ ತುಂಬಿದ ಪಲ್ಯ ಮಾಡ್ಬೇಕಂತಂದ್ರ ಆ ವಿಡಿಯೋನು ಆಲ್ರೆಡಿ ನನ್ನ ಚಾನಲ್ ಮೇಲೆ ಅದ, ಡಿಸ್ಕ್ರಿಪ್ಷನ್ ಅದ್ರ ಲಿಂಕ್ ಕೊಟ್ಟಿರ್ತೇನೆ, ನೀವು ಅಲ್ಲಿಂದ ನೋಡ್ಕೋಬಹುದು. ನೀವು ಇದನ್ನ ಬದ್ನಿಕಾಯಿ ಪಲ್ಯ ಜೊತೆನೂ ತಿನ್ಬೋದ, ಕೋಸಂಬರಿ ಜೊತೆ ತಿನ್ಬೋದ. ಹಂಗಂದ್ರೆ ಈ ಮಸಾಲಾ ಭಕ್ರಿ ರೆಸಿಪಿ ನಿಮ್ಮೆಲ್ಲರಿಗೂ ಸೇರ್ ಅನ್ಕೋತೀನಿ. ಸೇರಿದ್ರೆ ಪ್ಲೀಸ್ ನಮ್ಮ ವಿಡಿಯೋನ ಲೈಕ್ ಮಾಡ್ರಿ. ಹಂಗ ನೀವು ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ಬರ್ಲಿಕ್ಕತ್ತಿದ್ರ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅದ್ರ ಬಾಜು ಇರೋ ಬೆಲ್ ಐಕಾನ್ ಪ್ರೆಸ್ ಮಾಡ್ಲಿಕ್ಕೆ ಪ್ಲೀಸ್ ಮರಿಬೇಡ್ರಿ. ನಿಮ್ಗೆ ಯಾವ್ದಾರ ಒಂದು ರೆಸಿಪಿ ಬೇಕಂತಿದ್ರ ಅದ್ ಕಮೆಂಟ್ ಸೆಕ್ಷನ್ ಹೋಗಿ ತಿಳಿಸ್ರಿ, ಅದನ್ನು ಡೆಫಿನೆಟ್ಲಿ ಅಪ್ಲೋಡ್ ಮಾಡೋಣ ಅಂತ. ನೋಡಿದಕ್ಕೆ ನಿಮ್ಮೆಲ್ಲರಿಗೂ thank you ಅಂತ ಹೇಳ್ಕೊತಾ ಮುಂದಿನ ವಿಡಿಯೋ ಒಳಗೆ ಮತ್ತೆ ಸಿಗೋಣ ಅಂತ. ಬಾಯ್.